ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್.
ನಾಟಕ, ಕಾದಂಬರಿ, ಪ್ರಬಂಧ ರಚನೆಕಾರರಾದ ಶ್ರೀಮತಿ ಟಿ ಎಸ್ ಪುಷ್ಪಾವತಿ ಅವರು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಶಿವಮೊಗ್ಗ ನಗರದ ನೇಸರ ನಿಲಯ, ಮಾರುಕಟ್ಟೆ ರಸ್ತೆ, ಶಿವಪ್ಪನಾಯಕ ನಗರ, ಸಾಗರ, ಶಿವಮೊಗ್ಗ ನಗರ, ಸಾಗರ ಕ್ಷೇತ್ರದ ಕವಯತ್ರಿ, ಲೇಖಕಿ, ನಾಟಕ ನಿರ್ದೇಶಕರು, ರಚನೆಕಾರರು, ಕಲಾಕಾರರು, ಶಿಕ್ಷಕಿಯವರಾದ ಶ್ರೀಮತಿ ಟಿ ಎಸ್ ಪುಷ್ಪಾವತಿ ಆತ್ರೇಯ ಅವರು ಮೂಲತಃ ಸಾಗರ ತಾಲೂಕಿನ ತ್ಯಾಗರ್ತಿಯಲ್ಲಿ ಜನಿಸಿದ್ದು, ತಾಯಿ ಲಕ್ಷ್ಮೀದೇವಿ, ತಂದೆ ಸೋಮಶೇಖರರವರ ದ್ವಿತೀಯ ಪುತ್ರಿಯಾಗಿ ಸರಕಾರಿ ಶಾಲೆಗಳಲ್ಲಿ ಕಲಿತು ಎಸ್ ಎಸ್ ಎಲ್ ಸಿ ಆದ ನಂತರ ಮೂರು ವರ್ಷ ಹಣದ ಅಡಚಣೆಯಿಂದ ಮಹಾವಿದ್ಯಾಲಯಕ್ಕೆ ಹೋಗಲಾಗದೆ ಮನೆಯಲ್ಲಿ ಇದ್ದು ಸ್ವಂತ ದುಡಿಮೆ ಮಾಡಿಕೊಂಡು ಶಿಕ್ಷಣ ತರಬೇತಿ ಪಡೆದು ಸರಕಾರಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರ ಸಾಧನೆಯನ್ನು ಗಮನಿಸಿ ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಇವರು ನಮ್ಮ ಸಂಸ್ಥೆಯ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಟಿ ಎಸ್ ಪುಷ್ಪಾವತಿ ಅವರು ತಮ್ಮ ಹಿಂದಿ ರತ್ನ ಎಂ ಎ ಕನ್ನಡ ಶಿಕ್ಷಣವನ್ನು ಮುಗಿಸಿದ್ದಾರೆ. ಇವರು ವೃತ್ತಿಯಿಂದ ಬಡ್ತಿ ಮುಖ್ಯ ಶಿಕ್ಷಕಿಯಾಗಿ ಸುಮಾರು ನಾಲ್ಕು ವರ್ಷ ಉನ್ನತೀಕರಿಸಿದ ನೂರ ಇಪ್ಪತ್ತು ಮಕ್ಕಳು, ಹತ್ತು ಜನ ಸಿಬ್ಬಂದಿ ಇರುವಲ್ಲಿ ಕಾರ್ಯನಿರ್ವಹಿಸಿ ಒಟ್ಟು ಮೂವತ್ತ ಮೂರು ವರ್ಷಗಳ ಕಾಲ ತಮ್ಮ ಶಿಕ್ಷಕ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಪುಷ್ಪಾವತಿ ಅವರು ಬಾಲ್ಯದ ವಯಸ್ಸಿನಲ್ಲಿ ಇರುವಾಗಲೇ ಕವನ, ಕತೆ, ನಾಟಕ, ಪ್ರಬಂಧ, ಕಾದಂಬರಿ, ಅನೇಕ ಸಾಹಿತ್ಯ ಚಟುವಟಿಕೆಗಳನ್ನು ಬರೆಯುವುದನ್ನು ಹವ್ಯಾಸವಾಗಿ ಬೆಳೆಸಿಕೊಂಡಿದ್ದಾರೆ. ಈ ಕವಯತ್ರಿಯವರು ಕವನ, ಕತೆ, ವಿವಿಧ ಬರಹಗಳು ಅನೇಕ ಪತ್ರಿಕೆ ಮಾಧ್ಯಮಗಳಲ್ಲಿ ಪ್ರಚಾರ ಕಂಡು ಪತ್ರಿಕೆ ಓದುಗರ ಹೃದಯದಲ್ಲಿ ಅಡಗಿಸಿಕೊಂಡಿವೆ. ಆರು ಮಕ್ಕಳ ನಾಟಕಗಳು, ನಾಲ್ಕು ಕವನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ ಮತ್ತು ಸುಮಗಳ ಸಂಗಮ ಸ್ವರಚಿತ ಕವನ ಸಂಕಲನ ಬಿಡುಗಡೆಗೊಂಡಿದೆ. ಇವರು ನಾಲ್ಕು ನಾಟಕಗಳು, ಮೂರು ಕಾದಂಬರಿಗಳು, ಎರಡು ಸಣ್ಣ ಕಥೆಗಳು, ಸುಮಾರು ನಲವತ್ತು ಕಥಾ ಸಂಕಲನ, ಐದು ಭಕ್ತಿಗೀತೆ ಸಂಕಲನ, ಎರಡು ಪ್ರಬಂಧಗಳು, ಮಕ್ಕಳ ಗೀತೆಗಳು ಹಾಗೂ ವ್ಯಕ್ತಿಗತ ಶಿಶುಗೀತೆ, ನಾಡುನುಡಿ, ಕವಿಗಳ ವರ್ಣನೆ, ಸಂತರ ಋಷಿಗಳ, ಜ್ಞಾನಪೀಠ ಕವಿಗಳ, ಆದರ್ಶ ಪುರುಷರ ಬದುಕು, ಬವಣೆಗಳ ಇನ್ನೂ ಹತ್ತು ಹಲವಾರು ಕವಿತೆಗಳನ್ನು ರಚನೆ ಮಾಡಿರುತ್ತಾರೆ. ಕವಯತ್ರಿಯವರ ಕಲೆ, ಸಾಹಿತ್ಯ, ಶಿಕ್ಷಣ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಇವರ ಹಲವಾರು ಸಾಧನೆಗೆ ಅಕ್ಕ ಮಹಾದೇವಿ, ನೀಲಾಂಬಿಕೆ, ಬಸವಶ್ರೀ, ಶ್ರೇಷ್ಠ ಕವಿ ಕುವೆಂಪು, ಕರ್ನಾಟಕ ಮುಕುಟಮಣಿ, ಸಾಹಿತ್ಯ ಸಿರಿ, ಸಾಹಿತ್ಯ ಸರಸ್ವತಿ, ಗುರು ಪುರಸ್ಕಾರ, ಶಿಕ್ಷಣ ಸೌರಭ ರಾಷ್ಟ್ರ ಪ್ರಶಸ್ತಿ, ಇನ್ನು ಹತ್ತು ಹಲವಾರು ಜಿಲ್ಲಾ, ರಾಜ್ಯ, ರಾಷ್ಟ್ರ ಪ್ರಶಸ್ತಿಗಳು ಮತ್ತು ಐವತ್ತಕ್ಕೂ ಮಿಗಿಲು ಜಾಲತಾಣ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಶ್ರೀಮತಿ ಟಿ ಎಸ್ ಪುಷ್ಪಾವತಿ ಅವರು ಸಾಹಿತ್ಯ ಕ್ಷೇತ್ರ ಹಾಗೂ ಶಿಕ್ಷಣ ಕ್ಷೇತ್ರ ಇನ್ನು ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದನ್ನು ಗುರುತಿಸಿ ಈ ಕವಯತ್ರಿಯವರನ್ನು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಇವರಿಗೆ ಎಪ್ಪತ್ತನೇ ವರ್ಷದ ಕನ್ನಡ ನಿತ್ಯೋತ್ಸವದ ಅಂಗವಾಗಿ ಏಪ್ರಿಲ್ ಇಪ್ಪತ್ತ ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು ದಾವಣಗೆರೆ ನಗರದ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ಶ್ರೀಮತಿ ಸರಸ್ವತಿ ದಾಸಪ್ಪ ಶೆಣೈ ಪ್ರತಿಷ್ಠಾನ ವತಿಯಿಂದ ಬಹು ವಿಜೃಂಭಣೆಯಿಂದ ನಡೆಯುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ಸರಸ್ವತಿ ಸಾಧಕಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ್ ಶೆಣೈ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.